ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ಈ ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಬಡತನ ಅನ್ನೋದು ಎಷ್ಟು ಕ್ರೂರ ಅಂತ ನಾನಿವತ್ತ ನಿಮಗೊಂದು ಸ್ಟೋರಿ ಹೇಳ್ತೀನಿ. ಅದರಿಂದ ನೀವು ಈ ಬಡತನದ ಒಂದು ಕ್ರೂರತೆಯನ್ನ ಅರ್ಥ ಮಾಡ್ಕೊಳ್ಬಹುದು. ಅಂಡ್ ಇದು ಬಹಳ ವರ್ಷದ ಹಿಂದಿನ ಘಟನೆ ಅಲ್ಲ, ಇತ್ತೀಚೆಗೆ ಮೊನ್ನೆ ಮೊನ್ನೆ ನಡೆದಂತಹ ಘಟನೆ. ಜಸ್ಟ್ ಇಮ್ಯಾಜಿನ್ ಮಾಡ್ರಿ, ನಿಮ್ಮ ಕುಟುಂಬದ ಅಥವಾ ನಿಮ್ಮ ಜೊತೆ ಇರುವಂತ ವ್ಯಕ್ತಿ ಈ ಬಡತನ, ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಒಂದು ದಿನ ಯಾರಿಗೂ ಸಿಗದಂಗ ಕಣ್ಮರೆ ಆಗ್ತಾನ. ಬಹಳ ದಿನ ಆದ್ಮೇಲೆ ಗೊತ್ತಾಗತ್ತ ಈ ಸಂಸಾರ ಜಂಜಾಟ, ಸಾಲ, ಆರ್ಥಿಕ ಸಂಕಷ್ಟಕ್ಕೆಲ್ಲ ಹೆದರ್ಕೊಂಡು ಮಂಗಳಮುಖಿಯಾಗಿ ಕನ್ವರ್ಟ್ ಆಗ್ಯಾರ ಅಂತ ನಿಮಗ ಗೊತ್ತಾದ್ರ ನಿಮ್ಮ ನಿಲುವು ಆಗ ಏನಾಗಿರ್ತದ ಒಮ್ಮೆ ವಿಚಾರ ಮಾಡ್ರಿ. ಯಾವ ಸಿನಿಮಾ ಕತೆಗೂ ಕಡಿಮೆ ಇರದಂತಹ ಈ ಒಂದು ಘಟನೆ ಇತ್ತೀಚೆಗೆ ನಮ್ಮ ಕರ್ನಾಟಕದಾಗನ ನಡೆದದ. ಅಂಡ್ ಯಾರ ಕೈಗೂ ಸಿಗದೆ ನಾಪತ್ತೆಯಾಗಿದ್ದ ಗಂಡ, ಸತ್ತು ಹೋಗಿದ್ದಾನಂತ ತಿಳ್ಕೊಂಡ ಗಂಡ ನಮ್ಮ ಇತ್ತೀಚೆಗೆ ನಡೆದಂತಹ ಕನ್ನಡದ ಬಿಗ್ ಬಾಸ್ ವೇದಿಕೆಯಲ್ಲಿ ಕಾಣಿಸಿಕೊಂಡು ಅಲ್ಲಿಂದ ಮನೆಯವ್ರಿಗೆ ಗೊತ್ತಾಗ್ತದ ಈತ ಸತ್ತಿಲ್ಲ, ಮಂಗಳಮುಖಿಯಾಗಿ ಕನ್ವರ್ಟ್ ಆಗ್ಯಾನ ಅಂತ. ಚಿಕನ್ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡಿದ್ದ ಲಕ್ಷ್ಮಣ್ ರಾವ್ 2015ರಲ್ಲಿ ಮದುವೆಯಾಗಿ ಪತ್ನಿಯೊಂದಿಗೆ ರಾಮನಗರ ಪಟ್ಟಣದಲ್ಲಿ ವಾಸವಿದ್ದ. ದಂಪತಿಗಳಿಗೆ ಇಬ್ರು ಗಂಡು ಮಕ್ಕಳನ್ನೂ ಇದ್ರು. ಮದುವೆಯಾದ 2 ವರ್ಷಕ್ಕ 2017 ಮಾರ್ಚ್ ತಿಂಗಳದೊಳಗ ಗಂಡ ಲಕ್ಷ್ಮಣ್ ಮನೆಯಿಂದ ನಾಪತ್ತೆಯಾದ. ಇದಕ್ಕ ಕಾರಣವನ್ನ ವಿಚಾರಿಸಿದಾಗ ಸಾಲ ಮಾಡಿಕೊಂಡ ವಿಚಾರಕ್ಕ ಜಿಗುಪ್ಸೆಗೊಂಡು ಮನೆ ಬಿಟ್ಟು ಹೋಗಿರಬಹುದು ಅಂತ ಕುಟುಂಬಸ್ಥರು ಹೇಳಿದ್ರು. ಗಂಡನ ಸುಳುವೇ ಸಿಗದ ಕಾರಣ ಪತ್ನಿ ಐಜೂರು ಪೊಲೀಸ್ ಠಾಣೆ ಒಳಗ ನಾಪತ್ತೆ ದೂರನ್ನ ದಾಖಲಿಸಿದ್ರು. ಇಬ್ಬರು ಗಂಡು ಮಕ್ಕಳನ್ನ ಹೊತ್ತು ಊರು ಊರು ಸುತ್ತಿ ಪತ್ನಿ ಹುಡುಕಾಟ ನಡೆಸಿದ್ರು ಗಂಡ ಪತ್ತೆಯಾಗಿರ್ಲಿಲ್ಲ. ಇನ್ನು ಲಕ್ಷ್ಮಣ್ ರಾವ್ ಮನೆಗೆ ಬರ್ದೇ ಇದ್ದದನ್ನ ಕಂಡು ಮಕ್ಕಳಿಗಾಗಿ ಆದ್ರೂ ಇನ್ನೊಂದು ಮದುವೆ ಆಗು ಅಂತ ಲಕ್ಷ್ಮಣ್ ರಾವ್ನ ಪತ್ನಿಗೆ ಆ ಪತ್ನಿಯ ತಂದೆಯವರು ಸಲಹೆ ನೀಡ್ತಾರೆ. ಅವಾಗ ಆಕೆ ತಂದೆ ಮಾತನ್ನ ಧಿಕ್ಕರಿಸಿ ಗಂಡ ಲಕ್ಷ್ಮಣ್ ರಾವ್ಗಾಗಿ ಕಾಯ್ಕೋತಾನೆ ಇರ್ತಾಳ. ಒಂದಲ್ಲ ಒಂದಿನ ನನ್ನ ಗಂಡ ಸಿಕ್ಕೇ ಸಿಗ್ತಾನ, ಅವ ಮರಳಿ ಬಂದೇ ಬರ್ತಾನ ಅಂತ ಆಕೆ ಅನ್ಕೊಂಡಿರ್ತಾಳ. ಬರೋಬ್ಬರಿ 6 ವರ್ಷಗಳ ಬಳಿಕ ಲಕ್ಷ್ಮಣ್ ರಾವ್ ಸುಳಿವು ಪತ್ತೆಯಾಗಿರ್ತದ. ಆದ್ರ ಇಲ್ಲಿರೋದು ನಿಜವಾದ ಟ್ವಿಸ್ಟ್. ಬರೋಬ್ಬರಿ 6 ವರ್ಷಗಳ ಬಳಿಕ ಈ ಲಕ್ಷ್ಮಣ್ ರಾವ್ನ ಸುಳಿವು ಪತ್ತೆ ಆಗ್ತದ. ಅಂಡ್ ಇದೊಂದು ರೋಚಕ ಕಥೆಯಾಗಿದೆ. ಕನ್ನಡದ ಜನಪ್ರಿಯ ಬಿಗ್ ಬಾಸ್ ಕಾರ್ಯಕ್ರಮ ಈ ನಮ್ಮ ಲಕ್ಷ್ಮಣ್ ರಾವ್ನ ಸುಳಿವು ಪತ್ತೆಗೆ ನೆರವಾಗಿದೆ ನೋಡ್ರಿ. ಮೈಸೂರಿನಲ್ಲಿ ಬಿಗ್ ಬಾಸ್ ಸ್ಪರ್ಧಿ ನೀತು ಸ್ವಾಗತಕ್ಕ ತೆರಳಿದ್ದ ತೃತೀಯ ಲಿಂಗಿಗಳು ಒಂದು ಸನ್ಮಾನ ಕಾರ್ಯಕ್ರಮವನ್ನ ಮಾಡಿದ್ರು. ಈ ವೇಳೆ ತೃತೀಯ ಲಿಂಗಿ ರಶ್ಮಿಕಾ ಮಾಡಿದ್ದ ರೀಲ್ಸ್ ಒಳಗ ಈ ಲಕ್ಷ್ಮಣ್ ರಾವ್ ಹೆಣ್ಣಾಗಿ ಕಾಣಿಸ್ಕೊಂಡಾರ. ವೈರಲ್ ಆಗಿದ್ದ ರೀಲ್ಸ್ ಒಳಗ ಲಕ್ಷ್ಮಣ್ ಮುಖದ ಸ್ಪಷ್ಟ ಹೋಲಿಕೆ ಇತ್ತು. ಸೊ ಇದನ್ನ ಕಂಡ ಪೊಲೀಸರಿಗೆ ಇದು ಲಕ್ಷ್ಮಣ್ ರಾವ್ ಇರಬಹುದು ಅಂತ ಒಂದು ಅನುಮಾನ ಮೂಡಿದ. ಅಂಡ್ ಇದರ ಹಿನ್ನೆಲೆಯಲ್ಲಿ ತೃತೀಯ ಲಿಂಗಿಗಳ ಸಾಮಾಜಿಕ ಹೋರಾಟಗಾರ್ತಿ ರಶ್ಮಿಕಾ ಹೆಸರಿನ ರೀಲ್ಸ್ ಪ್ರೊಫೈಲ್ ಜಾಡು ಹಿಡಿದು ಹೋದ ಐಜೂರು ಪೊಲೀಸರು ಲಕ್ಷ್ಮಣ್ ರಾವ್ ವಿಚಾರಣೆಯನ್ನ ಪ್ರಸ್ತಾಪಿಸಿದ್ರು. ಆಗ ರಶ್ಮಿಕಾ, ಇದ್ರ ಬಗ್ಗೆ ಅಷ್ಟಾಗಿ ನನಗೆ ಹಿನ್ನೆಲೆ ಗೊತ್ತಿಲ್ಲವಾದ್ರೂ ವಿಳಾಸ ಕೊಡ್ತೀನಿ, ನೀವು ಅಲ್ಲಿ ಹೋಗಿ ವಿಚಾರಿಸಿ ಅಂತ ಹೇಳ್ಯಾರ. ಆ ಕೊಟ್ಟ ವಿಳಾಸವನ್ನ ಅನುಸರಿಸಿ ತೆರಳಿದ ಪೊಲೀಸರಿಗೆ ಶಾಕ್ ಒಂದು ಎದುರಾಗಿತ್ತು. ಪೊಲೀಸರ ಬಳಿ ಇದ್ದ ಫೋಟೋಗೂ ಎದುರಿಗಿದ್ದ ಹೆಣ್ಣಿಗೂ ಅಜಗಜಾಂತರ ವ್ಯತ್ಯಾಸ ಇತ್ತು. ಅದರ ಮುಖ ಮಾತ್ರ ಲಕ್ಷ್ಮಣ್ ರಾವ್ಗೆ ಪೂರ್ಣ ಹೋಲಿಕೆ ಆಗ್ತಿತ್ತು. ಮುಂದೆ ಪೊಲೀಸರು ನೀವು ಲಕ್ಷ್ಮಣ್ ಅಲ್ಲವೇ ಅಂತ ಕೇಳಿದಾಗ, ನಾನು ಲಕ್ಷ್ಮಣ್ ರಾವ್ ಅಲ್ಲ, ನಾನು ವಿಜಯಲಕ್ಷ್ಮಿ ಅಂತ ಆ ಮಂಗಳಮುಖಿಯವರು ಉತ್ತರಿಸ್ತಾರ. ಪೊಲೀಸರು ಎಷ್ಟೇ ಪ್ರಯತ್ನಿಸಿದ್ರು ತಾನು ಲಕ್ಷ್ಮಣ್ ಅಲ್ಲವೇ ಅಲ್ಲ, ವಿಜಯಲಕ್ಷ್ಮಿ, ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ ಪಟ್ಟು ಹಿಡಿದಿದ್ರು. ಸೊ ಇದೆಲ್ಲ ನೋಡಿದಾಗ ಪೊಲೀಸರು ಒಂದ್ ಹಂತದಲ್ಲಿ ಬೇರೆ ಒಂದು ಅಭಿಪ್ರಾಯಕ್ಕೆ ಬರ್ತಾರ. ಸೊ ಕೊನೆಗೆ ಲಕ್ಷ್ಮಣ್ ನಿಮ್ಮ ಹಾಗೇನೆ ಕಾಣಿಸ್ತಿದ್ದ, ಸೊ ಆ ಕಾರಣ ವಿಚಾರಿಸಕ ಬಂದೇವಿ, ಏನು ತಪ್ಪು ತಿಳ್ಕೊಬೇಡ್ರಿ, ನೀವು ವಾಪಸ್ ಹೋಗ್ರಿ ಅಂತ ಪೊಲೀಸರು ಆಕೆಯನ್ನ ಜೀಪ್ ಹತ್ತಿಸಿದ್ರು. ಆದ್ರೆ ನಮ್ ಕರ್ನಾಟಕ ಪೊಲೀಸರು ಕೇಳ್ಬೇಕಾ, ಅವರು ಬುದ್ಧಿ ಮತ್ತು ಬಲದಿಂದ ಎರಡು ಕಡೆಯಿಂದ ಸ್ಟ್ರಾಂಗ್ ಅದಾರ. ಸೊ ಈಕೆ ವಾಪಸ್ ಹೋಗೋ ವೇಳೆ ಜೋರಾಗಿ ಲಕ್ಷ್ಮಣ್ ಅಂತ ಇನ್ಸ್ಪೆಕ್ಟರ್ ಕೂಗ್ಯಾರ. ಕೂಡಲೇ ಹಾ ಅಂತ ಪ್ರತ್ಯುತ್ತರ ವಿಜಯಲಕ್ಷ್ಮಿ ಕಡೆಯಿಂದ ಬಂತು. ಸೊ ಅಲ್ಲಿಗೆ ಪೊಲೀಸರಿಗೆ ಎಲ್ಲಾನು ಖಾತ್ರಿ ಆಯ್ತು. ಮುಂದ ಐಜೂರ್ ಠಾಣೆಗೆ ಕರೆತಂದು ವಿಚಾರಣೆ ನಡೆಸಿದಾಗ 2017ರಲ್ಲಿ ರಾಮನಗರ ಬಿಟ್ಟು ಹೋಗಿದ್ದ ಲಕ್ಷ್ಮಣ್ ವಾಪಸ್ ಬಂದಿದ್ದು ಈಗ ಲಿಂಗ ಪರಿವರ್ತನೆ ಆಗ್ಯದ ಅಂತ ತಿಳಿಸ್ಯಾರ. ಇದಾದ್ಮೇಲೆ ಕುಟುಂಬಸ್ಥರನ್ನು ಸಹ ಪೊಲೀಸರು ಠಾಣೆಗೆ ಕರೆಸ್ಯಾರ. ಗಂಡ ಈ ರೀತಿ ಹೆಣ್ಣಾಗಿ ಪರಿವರ್ತನೆ ಆಗಿದ್ದನ್ನ ಕಂಡ ಪತ್ನಿ ಪೊಲೀಸ್ ಸ್ಟೇಷನ್ ಅಲ್ಲಿನೇ ಮೂರ್ಛೆ ಹೋಗ್ಯಾಳ. ತಂದೆಯ ಅವತಾರವನ್ನ ಕಂಡ ಪುಟ್ಟ ಮಕ್ಕಳು ಏನು ನಡೆಯತದ ಅನ್ನೋದನ್ನ ತಿಳಿದಾಗ್ಯಾರ. ಅಳಿಯನ ಈ ಅವತಾರ ಕಂಡ ಮಾವ ಪೇಚಾಡಿ ಮಗಳ ಬಾಳು ಹಾಳಾಯ್ತಂತ ಕಣ್ಣೀರಿಟ್ಟಾನ. ನಿನಗ ಹೆಂಡತಿ ಮಕ್ಕಳು ಬ್ಯಾಡ್ವಾ ಅಂತ ಪ್ರಶ್ನಿಸಿದಾಗ, ನನಗ ನನ್ನ ತೃತೀಯ ಲಿಂಗಿಗಳ ಕುಟುಂಬವೇ ಇಷ್ಟ, ಹೆಂಡತಿ ಮಕ್ಕಳು ಬೇಡ, ನಿಮ್ಮ ತಂಟೆಗೆ ನಾನು ಬರುವುದಿಲ್ಲ, ನನ್ನನ್ನ ಬಿಟ್ಟು ಬಿಡಿ ಅಂತ ಲಕ್ಷ್ಮಣ್ ರಾವ್ ಅಲಿಯಾಸ್ ವಿಜಯಲಕ್ಷ್ಮಿ ಬೇಡಿಕೊಂಡಾನ. ಸೊ ಪೊಲೀಸರು ಮುಚ್ಚಳಿಕೆ ಪತ್ರವನ್ನು ಬರ್ಸ್ಕೊಂಡು ಈ ಒಂದು ನಾಪತ್ತೆ ಪ್ರಕರಣಕ್ಕ ಇತ್ಯರ್ಥ ಹಾಡ್ಯಾರ ನೋಡ್ರಿ. ವೆಲ್ ಕುಚುಕುಸ್, ನಿಮಗೇನ್ ಅನಿಸ್ತದ? ಈ ಲಕ್ಷ್ಮಣ್ ರಾವ್ ಮಂಗಳಮುಖಿಯಾಗಿ ಬದಲಾಗ್ಲಿಕ್ಕೆ ಕಾರಣ ದೈಹಿಕ ಬದಲಾವಣೆನೋ ಅಥವಾ ಅವನ ಜೀವನದಲ್ಲಿದ್ದ ಆರ್ಥಿಕ ಬದಲಾವಣೆನೋ ಅನ್ನೋದು ನಿಮಗ ಬಿಡ್ತೇನೆ. ಅಂಡ್ ಒಬ್ಬರ ಜೀವನವನ್ನ ಮೂರನೇ ವ್ಯಕ್ತಿಯಾಗಿ ನಾವು ನೋಡಿದಾಗ ಅಷ್ಟು ಸ್ಪಷ್ಟವಾಗಿ ನಮಗೇನು ತಿಳಿಯಂಗಿಲ್ಲ, ಯಾಕಂದ್ರ ಅವರವರದ್ದು ಅವರವರಿಗೆ ತಿಳಿದಿರ್ತದ. ವೆಲ್, ಈ ಒಂದು ಸ್ಟೋರಿ ಕುರಿತು ನಿಮ್ಗೆ ಏನಾದ್ರು ಹೇಳೋದಿದ್ರ ಕೆಳಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಂಡ್ ಈ ಒಂದು ವಿಡಿಯೋ ಇಷ್ಟವಾಗಿದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಇದೇ ರೀತಿಯ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮ ಜೊತೆ ಮಾತನಾಡಕಂತ ಬರ್ತೀನಿ. ಅಲ್ಲಿವರೆಗೂ ಕುಚ್ಕೂಸ್, ಎಲ್ಲೇ ಇರಿ, ಹೆಂಗೆ ಇರಿ, ಯಾವತ್ತೂ ಖುಷಿಯಾಗಿರಿ ಅಂತ ಹೇಳ್ತಾ ಟೇಕ್ ಕೇರ್, ಧನ್ಯವಾದಗಳು.